ಮೈಸೂರಿನ ವಿಜಯನಗರ 4ನೇ ಹಂತ 3ನೇ ಘಟ್ಟದಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ 5 ಎಕರೆ 10 ಗುಂಟೆ ಪ್ರದೇಶದಲ್ಲಿ 9 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗ್ತಾ ಇರುವಂತಹ ಅತ್ಯಾಧುನಿಕ ಚಿತಾಗಾರ ಹೈಟೆಕ್ ಕ್ರಿಮಿಟೋರಿಯಂ ಮುಕ್ತಿಧಾಮದಲ್ಲಿ ಅಂತ್ಯಕ್ರಿಯೆಯನ್ನು ಆಧುನಿಕ ತಂತ್ರಜ್ಞಾನ ವಿಧಾನದಲ್ಲಿ ನೆರವೇರಿಸುವ ವ್ಯವಸ್ಥೆಯನ್ನು ಮಾಡಲಾಗಿದೆ. ಆದರೆ ಮೂಲ ಸೌಕರ್ಯಗಳೇ ಇಲ್ಲದೆ ಅತ್ಯಾಧುನಿಕ ಚಿತಾಗಾರ ಎನ್ನುವಂಥ ಹೆಸರಿಗೆ ಕಳಂಕ ತರುವಂತಿದೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರವು ಈ ಮುಕ್ತಿಧಾಮವನ್ನು 2016ರಲ್ಲಿ ಜನರ ಸೇವೆಗೆ ಮುಕ್ತಗೊಳಿಸಿತ್ತು. ನಂತರ ಇದರ ನಿರ್ವಹಣೆಯನ್ನ ನಗರ ಪಾಲಿಕೆಯ ಸುಪರ್ದಿಗೆ ನೀಡಲಾಗಿತ್ತು. ಈ ಮುಕ್ತಿಧಾಮದಲ್ಲಿ 2 ವಿದ್ಯುತ್, 1 ಅನಿಲ ಹಾಗೂ 6 ಸೌದೆ ಚಿತಾಗಾರವಿದೆ. ಹೊರಬರುವ ಹೊಗೆ ಸುತ್ತಮುತ್ತಲ ಬಡಾವಣೆಗಳಿಗೆ ಆವರಿಸದಂತೆ 100 ಅಡಿ ಎತ್ತರದ 2 ವಿದ್ಯುತ್, 1 ಅನಿಲ ಚಿಮಣಿ ಅಳವಡಿಸಲಾಗಿದೆ.
ಒಳಗಡೆ ನೀವು ನೋಡಿದ್ರಿ ಸರ್, ಈಗ ಗ್ಯಾಸಲ್ಲಿ ಸುಡೋವಂಥದ್ದು ನೋಡಿದ್ರಿ, ವಿದ್ಯುತ್ತಲ್ಲಿ ಸುಡೋವಂಥದ್ದು ನೋಡಿದ್ರಿ. ಎರಡರದ್ದು ದುರ್ವ್ಯವಸ್ಥೆಯಾಗಿ ಎರಡೂ ಈಗ ವರ್ಕ್ ಆಗ್ತಿಲ್ಲ. ಈಗ ಏನು ಮಾಡ್ತಿದ್ದಾರೆ ಇವರು, ಸೌದೆಯಲ್ಲಿ ಸುಡೋಕೆ ಹೇಳ್ತಿದ್ದಾರೆ. ಬಂದ್ ಬಾಡಿಗೆಲ್ಲ ಕರೆಂಟ್ ಇಲ್ಲ, ಗ್ಯಾಸಲ್ಲೂ ಇಲ್ಲ, ಸೌದೆಯಲ್ಲಿ ಸುಡಿ. ಸೊ ಇದಕ್ಕೆ ಏನು ಮಾಡ್ತಿದ್ದಾರೆ, 3200 ರೂಪಾಯಿ ದುಡ್ಡು ತಗೋತಾ ಇದ್ದಾರೆ. ಪ್ರತಿಯೊಬ್ಬರು ಬರೋರು ಅಷ್ಟು ದುಡ್ಡು ಕೊಡೋಕ್ಕೆ ಸಾಧ್ಯ ಆಗುತ್ತಾ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೊಳ್ದೆ ಸೌದೆಯಲ್ಲಿ ಸುಡೋಕೆ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ಆಗಲೇ ಎಷ್ಟು ಬಾಡಿ, ಇಲ್ಲಾಗಲೇ ಒಂದು 2-3 ಬಾಡಿ ಬರ್ಬೋದು ಈಗ ಆಲ್ರೆಡಿ ಇದು ಮಾಡಿದ್ದಾರೆ. ಅಕಸ್ಮಾತ್ ಜಾಸ್ತಿ ಏನಾದ್ರು ಆಯಿತು ಅಂದರೆ ಈ ವ್ಯವಸ್ಥೆಗಳನ್ನ ಏನು ಮಾಡ್ಬೇಕು ಸರ್? ಪ್ರತಿನಿತ್ಯ 3ರಿಂದ 4 ಬಾಡಿ ಬರುತ್ತೆ. ಈ ಒಂದು ದುರ್ವ್ಯವಸ್ಥೆ ಕಳೆದ 2-3 ತಿಂಗಳಿಂದ ಬರೀ ಸೌದೆಲ್ಲೇ ಸುಡ್ತಾ ಇರೋದು. ಕರೆಂಟ್ ವ್ಯವಸ್ಥೆ ಇಲ್ಲ, ಗ್ಯಾಸ್ ವ್ಯವಸ್ಥೆ ಇಲ್ಲ. ಇದನ್ನು ಯಾರು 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 ಕೇಳ್ತಾರೆ? ಇದನ್ನು ಕೇಳಬೇಕಾಗಿರೋ ನಗರ ಪಾಲಿಕೆ ಸದಸ್ಯರು ಆಗಲಿ, ನಗರ ಪಾಲಿಕೆ ಆಗಲಿ ಯಾಕೆ ಸುಮ್ಮನಿದ್ದಾರೆ? ಯಾಕೆ ಇದ್ರ ಬಗ್ಗೆ ಕ್ರಮ ತಗೋತಾ ಇಲ್ಲ?
ಇಷ್ಟೆಲ್ಲ ಆಧುನಿಕ ತಂತ್ರಜ್ಞಾನ ಅಳವಡಿಸಿಯೂ ಮುಕ್ತಿಧಾಮ ಗಬ್ಬೆದ್ದು ನಾರ್ತಾ ಇದೆ. ಇಲ್ಲಿನ ಅಶುಚಿತ್ವದ ವಾತಾವರಣದಿಂದಾಗಿ ಮೃತದೇಹದ ಅಂತ್ಯಕ್ರಿಯೆಗೆ ಬಂದ ಜನರು ಮೂಗು ಮುಚ್ಚಿಕೊಂಡು ಬಂದು ಕೆಲಸ ಮುಗಿಸಿ ಹೋಗುವ ದುಸ್ಥಿತಿ ನಿರ್ಮಾಣವಾಗಿದೆ. ಮುಕ್ತಿಧಾಮದ ಸ್ವಚ್ಛತೆ ಹಾಗೂ ನಿರ್ವಹಣೆಯನ್ನ ಕಳೆದ 7 ವರ್ಷಗಳಿಂದ ಒಬ್ಬನೇ ವ್ಯಕ್ತಿಗೆ ಗುತ್ತಿಗೆ ನೀಡಲಾಗಿದೆ. ಆತ ಗ್ಯಾಸ್ ಸಿಲಿಂಡರ್ ತರಬೇಕಾಗುತ್ತೆ ಎನ್ನುವಂಥ ಕಾರಣಕ್ಕೆ ಇಲ್ಲಿ ತನಕ ಅನಿಲ ಚಿತಾಗಾರವನ್ನ ವಿದ್ಯುತ್ ಚಿತಾಗಾರ ಕೆಟ್ಟು ಚಿಮಿನಿಯಿಂದ ಬರುವ ಹೊಗೆ ಹೊರ ಹೋಗಲಾರದೆ ಅಕ್ಕಪಕ್ಕದ ನಿವಾಸಿಗರಿಗೆ ತೊಂದರೆ ಆಗ್ತಾ ಇದೆ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ.
ಇಲ್ಲ ಅಂದ್ರೆ ಇವ್ರದ್ದು ಗೋಡನ ಸರ್ ಇದು. ನೋಡಿ ಇಲ್ಲಿ, ಇದು ಶೌಚಾಲಯದಲ್ಲಿ ಏನಾದ್ರು ಗೋಡನ್ ತರ ಇಟ್ಕೋತಾರ? ಬರ್ತಾರೆ ಈಗ ಸಾವಿಗೆ ಅರ್ಜೆಂಟಿಗೆ ಶೌಚಾಲಯಕ್ಕೆ ಹೋಗ್ಬೇಕು, ಎಲ್ಲಿಗೆ ಹೋಗೋದು ಸರ್?
ವ್ಯವಸ್ಥೆ ಇಲ್ಲ ಇಲ್ಲಿ ನೋಡಿ,
ವ್ಯವಸ್ಥೆ ನೋಡಿ ಸರ್, ಇಲ್ಲಿ ನೋಡಿ, ಬನ್ನಿ ಬನ್ನಿ, ಇಲ್ಲಿದೆ ಬನ್ನಿ.
ಒಂದು ಡ್ರಾಪ್ ನೀರಿಲ್ಲ.
ಡ್ರೀಪ್ ನೋಡಿ ಇಲ್ಲಿ, ಇದು ಏಷ್ಯಾದಲ್ಲಿ ನಂಬರ್ 2 ಮುಕ್ತಿಧಾಮ.
ಇನ್ನು ಶವ ನೋಡಲು ಮತ್ತು ಶವ ಸಂಸ್ಕಾರ ಮಾಡಲು ಬರುವ ಜನರಿಗೆ ಮೂಲಭೂತ ಸೌಕರ್ಯಗಳಾದ ನೀರು, ವಿದ್ಯುತ್ ಚಿತಾಗಾರ, ಸ್ವಚ್ಛ ಶೌಚಾಲಯ ಯಾವುದೂ ಇಲ್ಲ ಅಂತ ತಮ್ಮ ಸಮಸ್ಯೆಯನ್ನ ಹಂಚಿಕೊಂಡ್ರು. ಹಾಗೆಯೇ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಈ ಮುಕ್ತಿಧಾಮದ ಬಗ್ಗೆ ಎಚ್ಚರ ವಹಿಸದಿದ್ದಲ್ಲಿ ಮುಂದಿನ ಹೋರಾಟದ ರೂಪುರೇಷೆ ಹಮ್ಮಿಕೊಳ್ಳಲಾಗುತ್ತೆ ಅಂತ ಎಚ್ಚರಿಸಿದರು.
ಸರ್ ನಮಸ್ತೆ, ನನ್ನ ಹೆಸರು ಹರ್ಷಕುಮಾರ್ ಅಂತ, ಇಲ್ಲಿಯ ಸ್ಥಳೀಯ ಮಾತಾಡ್ತಾ ಇದ್ದೀನಿ. ಇದು ನೀವೇನು ನೋಡ್ತಾ ಇದ್ದೀರಾ, ಇದು ವಿಜಯನಗರ 4ನೇ ಹಂತದಲ್ಲಿರುವ ಅತ್ಯಾಧುನಿಕ ಚಿತಾಗಾರ ಹೆಸರಿಗೆ. ಬಟ್ ಇಲ್ಲಿ ಯಾವುದೇ ರೀತಿಯಾದಂಥ ಮೂಲಭೂತ ಸೌಕರ್ಯಗಳೇ ಇಲ್ಲ.
ಆ್ಯಡ್ ಕೊಡ್ತಾರೆ, ಇದು ಏಷ್ಯಾ ಖಂಡದಲ್ಲಿ ಅತಿ ಎರಡನೇ ದೊಡ್ಡ ಚಿತಾಗಾರ ಅಂತ ಕೊಡ್ತಾರೆ. ಆದರೆ ಜನರಿಗೆ ಬೇಕಾಗಿರೋ ಮೂಲಭೂತ ಸೌಕರ್ಯಗಳು ಇಲ್ಲಿ ಏನೂ ಇಲ್ಲ. ಇಲ್ಲಿನ ವ್ಯವಸ್ಥೆ ಇವತ್ತು ಯಾವ ರೀತಿ ಹದಗೆಟ್ಟಿದೆ ಅಂತ ಹೇಳೋದಾದರೆ, ಇಲ್ಲಿ ಮೂರು ರೀತಿ ಒಂದು ಬಾಡಿನ ಬರ್ನ್ ಮಾಡೋಕ್ಕೆ ಇಲ್ಲಿ ಮೂರು ರೀತಿಯಾದ ವ್ಯವಸ್ಥೆ ಇದೆ ಸರ್. ಒಂದು ಗ್ಯಾಸ್ ಮುಖಾಂತರ, ಇನ್ನೊಂದು ಕರೆಂಟ್ ವಿದ್ಯುತ್ ಮುಖಾಂತರ, ಮತ್ತೊಂದು ಸೌದೆ ಮುಖಾಂತರ ಸರ್. ಇಲ್ಲಿ ಕಳೆದ ಒಂದೂವರೆ ವರ್ಷದಿಂದ ಗ್ಯಾಸಲ್ಲಿ ಸುಡ್ತಕ್ಕಂಥದ್ದು ಸ್ಟಾಪ್ ಮಾಡಿಬಿಟ್ಟಿದ್ದಾರೆ ಸರ್ ಇವರು. ಇವ್ರು ಕೇಳಿದ್ರೆ ಹೇಳ್ತಾರೆ, ಇಲ್ಲಿ ಕೆಲಸ ಮಾಡೋರು ಕೇಳಿದ್ರೆ ನೀವು ಗುತ್ತಿಗೆದಾರನ ಟೆಂಡ್ರು ಯಾರು ತಗೊಂಡಿದ್ದಾರೆ ಅವ್ರನ್ನ ಕೇಳಿ, ಟೆಂಡ್ರು ಅವರು ನಮಗೆ ಸಿಲಿಂಡ್ರ್ ಪ್ರೊವೈಡ್ ಮಾಡಬೇಕು, ಅಲ್ಲಿ ತನಕ ನಾವು ಗ್ಯಾಸಲ್ಲಿ ಅದನ್ನ ಅನುಮತಿ ಇಲ್ಲ ನಮಗೆ ಅಂತ ಹೇಳ್ತಾರೆ ಸರ್. ಅದಾಯಿತು. ಯಾವಾಗ ಇದು ಗ್ಯಾಸ್ ಅದು ಬಂದಾಯಿತು, ಇವರು ಇರ್ತಕ್ಕಂಥ ಎರಡು ವಿದ್ಯುತ್ ಚಿತಾಗಾರದಲ್ಲಿ ಬಾಡಿಗಳನ್ನ ಸುಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದನ್ನು ಯೂಸ್ ಮಾಡಿ ಮಾಡಿ ಆ ಎಕ್ವಿಪ್ಮೆಂಟ್ಗಳು ಕೂಡ ಈಗ ಕಂಪ್ಲೀಟಾಗಿ ನಾಶವಾಗಿದೆ. ಏನು ಸುಡ್ತಕ್ಕಂಥ ಹೊಗೆ ಹೊರಗಡೆ ಚಿಮ್ನಿ ಮುಖಾಂತರ ಹೋಗ್ತಾ ಇಲ್ಲ ಸರ್, ಎಲ್ಲ ಒಳಗೆ ಸುಟ್ಕೋತಾ ಇದೆ. ಮತ್ತು ಸೌದೆ ಸುಡಬೇಕು ಅಂತಂದರೆ 3,500 ರೂಪಾಯಿ ದುಡ್ಡನ್ನ ಕಟ್ಸ್ಕೊತಾ ಇದ್ದಾರೆ ಸರ್ ಇವರು. ಸರ್ಕಾರದಿಂದ ವಿದ್ಯುತ್ ಚಿತಾಗಾರ ಆಗಲಿ ಅನಿಲ ಚಿತಾಗಾರ ಆಗಲಿ ಫ್ರೀ ಇದೆ, ಬಟ್ ಇವರು ಸೌದೆಯಲ್ಲಿ ಸುಡಬೇಕು ಅಂತ 3,500 ದುಡ್ಡನ್ನ ತೆಗೆದುಕೊಳ್ತಾ ಇದ್ದಾರೆ. ಏನಕ್ಕೆ ತೆಗೆದುಕೊಳ್ತಾ ಇದ್ದಾರೆ? ಇವರ ಒಂದು ತಪ್ಪು, ಗ್ಯಾಸ್ ಮತ್ತು ವಿದ್ಯುತ್ ಪೂರೈಕೆ ಮಾಡದೇ ಇರೋದು ಇವ್ರ ತಪ್ಪು. ಇವರು ಸಾರ್ವಜನಿಕರ ಮೇಲೆ ಈ ಒಂದು ಸಂಪೂರ್ಣವಾದ ಎಲ್ಲ ಇದನ್ನ ಭಾರವನ್ನೇ ಹೇರ್ತಾ ಇದ್ದಾರೆ ಸರ್. ಇಲ್ಲಿ ಸುತ್ತಮುತ್ತ ಹಳ್ಳಿಯವ್ರು ಮಾತ್ರ ಅಲ್ಲದೆ 20-30 ಹಳ್ಳಿ ಜನನೂ ಇಲ್ಲೇ ಬರೋದು ಸರ್ ಸಾವು ಮಾಡೋಕ್ಕೆ. ಯಾರು ಶ್ರೀಮಂತರಲ್ಲ ಸರ್, ಎಲ್ಲರ ಹತ್ರನೂ ದುಡ್ಡು ಇರಲ್ಲ. 3,500 ರೂಪಾಯಿ ಇವ್ರು ತೆಗೆದುಕೊಳ್ತಾ ಇದ್ದಾರೆ. ಅದಲ್ಲದೆ ಸೆಕ್ಯೂರಿಟಿ ಇಲ್ಲ ಸರ್, ಇಲ್ಲಿ ಒಂದು ಸೆಕ್ಯೂರಿಟಿ ಇಲ್ಲ, ನೀರಿಲ್ಲ. ಬರ್ತಕ್ಕಂಥ ಜನರು ಏನು ಸಾವಿಗೆ ಬಂದಿರ್ತಾರೆ ಜನರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಇರಲ್ಲ, ಅವರ ಮುಖ ಕೈಕಾಲು ತೊಳೆಯೋಕ್ಕೆ ನೀರಿನ ವ್ಯವಸ್ಥೆ ಇಲ್ಲ. ಈ ಎಲ್ಲ ದುರಾಡಳಿತ ಈ ಒಂದು ಅತ್ಯಾಧುನಿಕ ಚಿತಾಗಾರದಲ್ಲಿ ನಡೀತಾ ಇದೆ. ಮೈಸೂರು ನಗರ ಪಾಲಿಕೆಯ ಅಧಿಕಾರಿಗಳು ಕಣ್ಮುಚ್ಕೊಂಡಿದ್ದಾರೆ ಸರ್. ಈ ಒಂದು ವಿಷಯನ ಈಗಾಗಲೇ ಕಳೆದ ಮೇ ತಿಂಗಳಲ್ಲಿ ಪತ್ರಿಕೆಯಲ್ಲೂ ಕೂಡ ಇದು ಪ್ರಕಟವಾಗಿತ್ತು. ಬಟ್ ಅದನ್ನು ತಿಳಿದುಕೊಂಡ್ಲೂ ಸಹ ಇವರು ಯಾವುದೇ ರೀತಿಯಾದ ಕ್ರಮವನ್ನು ಇದುವರೆಗೂ ತೆಗೆದುಕೊಂಡಿಲ್ಲ. ಯಾಕೆ ತೆಗೆದುಕೊಂಡಿಲ್ಲ? ಇದಕ್ಕೇನು ಅಷ್ಟು ಮಹತ್ವ ಇಲ್ವಾ? ಹಾಗಾದ್ರೆ ಇದೇನಂತ ಮಹತ್ವದ ಜಾಗ ಅಲ್ವಾ? ಅಂತಿಮ ಕಾರ್ಯ ನಡೆಯುವಂಥ ಜಾಗದಲ್ಲೇ ಮೂಲಭೂತ ಸೌಕರ್ಯ ಇಲ್ಲ ಅಂತಂದ್ರೆ ಇದು ಯಾವ ರೀತಿ ಅಧಿಕಾರಿಗಳು ಏನು ಈ ರೀತಿ ಇದನ್ನ ಯೋಚನೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ನೀವೇ ತಿಳಿಸ್ಬೇಕು ಸರ್. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಿಂದ ಹಿಡಿದು ಹೇಳ್ತಾ ಇದ್ದೀನಿ, ನಮ್ಮ ಸ್ಥಳೀಯ ಶಾಸಕರಾದ GT ದೇವೇಗೌಡರು ಕೂಡ ನಾವು ಮನವಿಯನ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ಇಲ್ಲಿ ಇರ್ತಕ್ಕಂಥ ದುರಾಡಳಿತವನ್ನ ಆದಷ್ಟು ಬೇಗ ನೀವು ಒಂದು ಸರಿಪಡಿಸ್ಬೇಕು.